ನಮಸ್ಕಾರ ಸ್ನೇಹಿತರೆ, ಗೃಹಲಕ್ಷ್ಮಿ ಯೋಜನೆಯ ಹತ್ತೊಂಬತ್ತನೇ ಕಂತಿನಲ್ಲಿ ಭರ್ಜರಿ ಗುಡ್ ನ್ಯೂಸ್. ಹೌದು ಸ್ನೇಹಿತರೆ, ಮೊನ್ನೆ ನಡೆದಂತಹ ಬೆಳಗಾವಿಯಲ್ಲಿ ಸಭೆ ನಡೆತಕ್ಕಂತಹ ಸಂದರ್ಭದಲ್ಲಿ ಸ್ವತಃ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರೇ ಲೇಟೆಸ್ಟ್ ಆಗಿ ಅಪ್ಡೇಟ್ ಅನ್ನ ಕೊಟ್ಟಿದ್ದಾರೆ. ಸೊ ಈ ಒಂದು ಮೂರು ಕಂತುಗಳ ಬಗ್ಗೆ ನಾವು ಮಾತುಕತೆ ಮಾಡೋಣ. ಯಾಕಂದ್ರೆ ಹತ್ತೊಂಬತ್ತು, ಇಪ್ಪತ್ತು, ಇಪ್ಪತ್ತೊಂದನೇ ಕಂತಿನ ಹಣ ಕೂಡ ಬರಬೇಕು. ಟೋಟಲ್ ನಿಮಗೆ ಆರು ಸಾವಿರ ಹಣ ಬರಬೇಕಾಗಿದೆ. ಹಾಗಾದ್ರೆ ಬನ್ನಿ, ಇಂದು ಯಾವ ಯಾವ ಜಿಲ್ಲೆಗಳಿಗೆ ಹಣ ಬಿಡುಗಡೆ ಆಗ್ತಾ ಇದೆ, ಮೊದಲೇ ಹಂತದಲ್ಲಿ ಯಾವ ಜಿಲ್ಲೆಗಳಿಗೆ ಹಣ ಬರುತ್ತೆ, ಎಲ್ಲ ಕೂಡ ಮಾಹಿತಿಯನ್ನ ನಾವು ಒಂದೊಂದಾಗಿ ನೋಡ್ತಾ ಹೋಗೋಣ. ಸೊ ವಿಡಿಯೋನ ಕೊನೆವರೆಗೂ ವಾಚ್ ಮಾಡಿ, ಬಹಳ ಮುಖ್ಯವಾದ ಮಾಹಿತಿ. ಬಹಳ ದಿನ ಆದ್ಮೇಲೆ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಮತ್ತೆ ಇದ್ರ ಬಗ್ಗೆ ಅಪ್ಡೇಟ್ ಅನ್ನ ಕೊಟ್ಟಿದ್ದಾರೆ. ಸೊ ಈಗ ಲೈವ್ ಪ್ರೂಫ್ ಆಗಿ ಆ, ನಿಮ್ಮ ಖಾತೆಗಳಿಗೆ ಹಣ ಜಮಾ ಮಾಡ್ತೀವಿ ಅನ್ನುವಂತಹ ಮಾಹಿತಿಯನ್ನ ಕೊಟ್ಟಿರ್ತಕ್ಕಂಥದ್ದು. ಹಾಗಾದ್ರೆ ಯಾವ ದಿನಾಂಕದಂದು ಯಾವ ಜಿಲ್ಲೆಗಳಿಗೆ ಮೊದಲೇ ಹಂತದಲ್ಲಿ ಬರುತ್ತೆ ಎಲ್ಲ ಕೂಡ ಒಂದೊಂದಾಗಿ ನೋಡ್ತಾ ಹೋಗೋಣ. ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಲ್ಲ ಅಂದ್ರೆ ಇದೇ ರೀತಿ ಲೇಟೆಸ್ಟ್ ಆದಂಥ ಅಪ್ಡೇಟ್ ಅನ್ನ ತರ್ತಾ ಇರ್ತೀವಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈಗ ನಾವು ಡೈರೆಕ್ಟ್ ಆಗಿ ಟಾಪಿಕ್ಗೆ ಬಂದ್ಬಿಡೋಣ. ವೀಕ್ಷಕರೇ, ಈಗಾಗಲೇ ಎರಡು ವಾರದ ಹಿಂದೆನೂ ಕೂಡ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಹೇಳಿದ್ರು, ಆ, ಗೃಹಲಕ್ಷ್ಮಿ ಯೋಜನೆಯ ಹತ್ತೊಂಬತ್ತನೇ ಕಂತಿನ ಹಣ ಆಲ್ರೆಡಿ ಎರಡು ಸಾವಿರದ ಐದುನೂರು ಕೋಟಿ ಹಣಕಾಸು ಇಲಾಖೆಯಿಂದ ಬಿಡುಗಡೆ ಆಗಿರ್ತಕ್ಕಂಥದ್ದು ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಗೆ ಬಂದಿದೆ. ಇನ್ನು ಗ್ರಾಮ ಪಂಚಾಯಿತಿಗಳಿಗೆ ಹೋಗಿ ಮತ್ತೆ ಬರಲಿಕ್ಕೆ ಒಂದು ಸ್ವಲ್ಪ ಟೈಮ್ ತಗೊಳತ್ತೆ. ಅದಾದ್ಮೇಲೆ ನಿಮ್ಮ ಖಾತೆಗಳಿಗೆ ಹಣವನ್ನು ಹಾಕೊಡ್ತೀವಿ ಅಂತ ಹೇಳಿದ್ರು. ಅದಾದ್ಮೇಲೆ ಒಂದು ವಾರ ಆಯಿತು, ಮತ್ತೆ ಹಾಕಲಿಲ್ಲ. ಇನ್ನೊಂದು ವಾರ ಆಯಿತು, ಮತ್ತೆ ಅಮೌಂಟ್ ಹಾಕಲಿಲ್ಲ. ಈಗ ಮೊನ್ನೆ ನಡೆದಂತಹ ಬೆಳಗಾವಿಯಲ್ಲೇ ಸಭೆ ನಡೆದಿತ್ತು. ಸೊ ಆ ಒಂದು ಸಭೆಯಲ್ಲಿ ಈ ಒಂದು ಆ, ಬ- ಸಭೆ ಮುಗಿಸ್ಕೊಂಡು ಹೋಗ್ತಕ್ಕಂತಹ ಸಂದರ್ಭದಲ್ಲಿ ಈ ಒಂದು ಅಪ್ಡೇಟ್ ಅನ್ನ ಕೊಟ್ಟಿದ್ದಾರೆ. ಆ, ಬರೀ ನಿಮಗೆ ಹತ್ತೊಂಬತ್ತನೇ ಕಂತಿನ ಹಣ ಅಷ್ಟೇ ಅಲ್ಲ, ಯಾಕಂದ್ರೆ ಹತ್ತೊಂಬತ್ತು ಅಂದ್ರೆ ಫೆಬ್ರವರಿ ತಿಂಗಳದಾಗತ್ತೆ, ಇಪ್ಪತ್ತಂದ್ರೆ ಮಾರ್ಚ್ ತಿಂಗಳದಾಗತ್ತೆ, ಮತ್ತೆ ಈ ಏಪ್ರಿಲ್ ಕೂಡ ಎಂಡ್ ಆಯ್ತಲ್ವಾ, ಅದಕ್ಕೋಸ್ಕರ ಇಪ್ಪತ್ತೊಂದನೇ ಕಂತಿನ ಹಣ ಕೂಡ ಇದೇ ಮೇ ತಿಂಗಳಲ್ಲಿ ನಿಮ್ಮ ಖಾತೆಗಳಿಗೆ ಬರಬೇಕಾಗಿರ್ತಕ್ಕಂಥದ್ದು. ಟೋಟಲಿ ಆರು ಸಾವಿರ ಹಣ ನಿಮ್ಮ ಖಾತೆಗಳಿಗೆ ಬರಬೇಕಾಗಿದೆ. ಈಗ ಬರೀ ನಮಗೆ ಏಪ್ರಿಲ್ನಲ್ಲಿ ಒಂದು ಕಂತಿನ ಹಣ ಮಾತ್ರ ಬಂದಿದೆ, ಹದಿನೆಂಟನೇ ಕಂತಿನ ಹಣ ಮಾತ್ರ ನಮ್ಮ ಖಾತೆಗಳಿಗೆ ಬಂದಿದೆ. ಇನ್ನೂ ಎರಡು ನಾಲ್ಕು ಸಾವಿರನಾದ್ರೂ ಕೊಡಬೇಕಾಗಿತ್ತು, ಆದರೆ ಕೊಡಲಿಲ್ಲ. ಈಗಲಾದ್ರೂ ಆರು ಸಾವಿರ ಹಣ ಕೊಡ್ತಾರ ಅನ್ನುವಂಥದ್ದನ್ನ ಕಾಯ್ದು ನೋಡ್ಬೇಕಾಗತ್ತೆ. ಟೋಟಲ್ ಏಳು ಸಾವಿರದ ಐದುನೂರು ಕೋಟಿ ಹಣ ಬೇಕಾಗತ್ತೆ. ಮೂರು ಕಂತಿನ ಹಣ ಜಮಾ ಆಗ್ಬೇಕಂದ್ರೆ ಎರಡು ಸಾವಿರದ ಐದುನೂರು ಕೋಟಿ, ಎರಡು ಸಾವಿರದ ಐದುನೂರು ಕೋಟಿ ಪ್ಲಸ್ ಎರಡು ಸಾವಿರದ ಐದುನೂರು ಕೋಟಿ, ಟೋಟಲ್ ಮೂರು ಕಂತಿನ ಹಣ ಏಳು ಸಾವಿರದ ಐದುನೂರು ಕೋಟಿ ಹಣ ಬೇಕಾಗತ್ತೆ. ಅಷ್ಟು ಫಂಡ್ ರಿಲೀಸ್ ಆಗಬೇಕಾಗತ್ತೆ ಆ, ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಗೆ ಹಣಕಾಸು ಇಲಾಖೆಯಿಂದ. ನೋಡೋಣ, ಐವತ್ತೊಂದು ಸಾವಿರ ಕೋಟಿ ಹಣವನ್ನ ಆ ಗ್ಯಾರಂಟಿ ಯೋಜನೆಗಳಿಗಾಗಿ ಮೀಸಲಿಡಲಾಗಿದೆ. ಅದರಲ್ಲಿ ಗೃಹಲಕ್ಷ್ಮಿ ಯೋಜನೆಗೆ ಹೆಚ್ಚಿಗೆ ಬಳಕೆ ಮಾಡಿಕೊಡ್ತಾ ಅಂದ್ರೆ ಅಲ್ಲಿ ಇನ್ನೂ ಕೂಡ ಹಣ ರಿಲೀಸ್ ಮಾಡ್ಕೊಳ್ತಾ ಇಲ್ಲ ರಾಜ್ಯ ಸರ್ಕಾರ. ಅದರಲ್ಲಿ ಹೆಚ್ಚಿಗಾಗಿ ಶಕ್ತಿ ಯೋಜನೆಗೆ ಹೆಚ್ಚಾಗಿ ಯೂಸ್ ಆಗತ್ತೆ ಅಂತ ಈಗ ಬೆಳಕಿಗೆ ಬರ್ತಾ ಇದೆ. ಯಾಕಂದ್ರೆ ಫ್ರೀ ಬಸ್ನಲ್ಲಿ ಬಹಳಷ್ಟು ಮಹಿಳೆಯರು ಓಡಾಡ್ತಾರೆ, ಅದಕ್ಕೋಸ್ಕರ ಫ್ರೀಯಾಗಿ ಅವರಿಗೆ ಟಿಕೆಟ್ ಇರತ್ತೆ. ಹಾಗಾಗಿ ಹೆಚ್ಚಾಗಿ ಶಕ್ತಿ ಯೋಜನೆಯಲ್ಲಿ ಇದು ಬಳಕೆ ಆಗ್ತಕ್ಕಂತಹ ಸಾಧ್ಯತೆ ಇದೆ. ಸೊ ಅದರಲ್ಲಿ ಗೃಹಲಕ್ಷ್ಮಿ ಯೋಜನೆಗೂ ಕೂಡ ಒಂದಿಷ್ಟು ಹಣ ಬ- ಹೂಡಿಕೆ ಇಟ್ಟಿರ್ತಾರೆ. ನೋಡೋಣ ಮುಂದಿನ ದಿನಗಳಲ್ಲಿ ಅದು ಅದಂತೂ ಗ್ಯಾರಂಟಿ ಯೋಜನೆಗಳಿಗೆ ಸಾಕಾಗಲ್ಲ, ಹೆಚ್ಚಿನ ಹಣ ಬೇಕಾಗತ್ತೆ. ಅದನ್ನು ಸಾಲ ಮಾಡ್ತಾರಾ ಅಥವಾ ಬೇರೆ ಬೇರೆ ಹಣದನ್ನು ಇದರಲ್ಲಿ ಹೂಡಿಕೆ ಮಾಡ್ತಾರಾ? ಇನ್ನೂ ಕೂಡ ಪಿಂಚಣಿ ಹಣ ಜಮಾ ಮಾಡ್ತಾ ಇಲ್ಲ. ಸಾಕಷ್ಟು ಯೋಜನೆಗಳಲ್ಲಿ ಹಣ ಕೊಡಬೇಕಾಗಿದೆ. ಪಿಂಚಣಿ ಯಾವ ವ್ಯಕ್ತಿಗಳಿಗೂ ಕೂಡ ಜಮಾ ಆಗಿಲ್ಲ. ಹಿರಿಯರಾಗಿರಲಿ, ಅಂಗವಿಕಲರಾಗಿರಲಿ ಅಥವಾ ವಿಧವಾ ಮಹಿಳೆಯರಾಗಿರಲಿ, ಆ ಒಬ್ಬರಿಗೆ ಜಮಾ ಆಗಿದೆ, ಒಬ್ಬರಿಗೆ ಜಮಾ ಆಗಿಲ್ಲ ಅಂತ ಅನ್ಕೊಳ್ಬೇಡಿ. ಯಾವ ಹಣನೂ ಕೂಡ ಇನ್ನೂ ಬಿಡುಗಡೆನೇ ಆಗಿಲ್ಲ. ನಿಮ್ಮ ಖಾತೆಗಳಿಗೆ ಎಲ್ಲಿಂದ ಬರಬೇಕು? ಅದಕ್ಕೋಸ್ಕರ ಪಿಂಚಣಿ ಹಣಕ್ಕೂ ಕೂಡ ನಾವು ವೇಟ್ ಮಾಡಿ ನೋಡಬೇಕಾಗಿದೆ, ಯಾವಾಗ ಬರುತ್ತೆ ಅಂತ ಹೇಳ್ಬಿಟ್ಟು. ಈಗ ಗೃಹಲಕ್ಷ್ಮಿ ಹಣ ಮೊದಲನೇದಾಗಿ ಪಡ್ಕೊಳ್ಳಿಕ್ಕೆ ಸದ್ಯಕ್ಕೆ ಆಶ್ವಾಸನೆಯನ್ನ ಕೊಟ್ಟಿದ್ದಾರೆ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು. ಇನ್ನು ಅದಾದ್ಮೇಲೆ ಪಿಂಚಣಿ ಹಣ ಕೂಡ ರಿಲೀಸ್ ಮಾಡ್ತಾರ ಅಂತಕ್ಕಂತಹ ಮಾಹಿತಿಯನ್ನು ನಾವು ಸರ್ಕಾರಕ್ಕೆ ಕೇಳಬೇಕು. ಅಲ್ಲಿ ಏನು ಇನ್ಫಾರ್ಮೇಶನ್ ಸಿಗತ್ತೆ ನಿಮಗೆ ಕೊಡ್ತೇವೆ. ಮತ್ತೆ ಈಗ ಸದ್ಯಕ್ಕೆ ಗೃಹಲಕ್ಷ್ಮಿ ಹತ್ತೊಂಬತ್ತು ಮತ್ತು ಇಪ್ಪತ್ತು ಇಪ್ಪತ್ತೊಂದನೇ ಕಂತಿನ ಹಣ ಬರಲಿದೆ. ಅದರಲ್ಲಿ ಮುಖ್ಯವಾಗಿ ನಿಮಗೆ ಹತ್ತೊಂಬತ್ತನೇ ಕಂತಿನ ಹಣ ಸದ್ಯಕ್ಕೆ ಬರಲಿದೆ ಅನ್ನುವಂತಹ ಮಾಹಿತಿ ಸಿಕ್ಕಿದೆ. ಇಲ್ಲಿ ಯಾವ ಯಾವ ಜಿಲ್ಲೆಗಳಿಗೆ ಬರ್ತಾ ಇದೆ ಅದನ್ನು ನಾವು ತಿಳ್ಕೊಳ್ಕೊಳ್ ತಿಳ್ಕೊಳ್ಳೋದಾದ್ರೆ ಇಲ್ಲಿ ನೋಡಿ, ಹಾವೇರಿ, ಮಂಡ್ಯ, ಹಾಸನ, ಗದಗ, ಬಳ್ಳಾರಿ, ಕಲಬುರಗಿ, ವಿಜಯನಗರ, ಧಾರವಾಡ, ಯಾದಗಿರಿ, ಉತ್ತರ ಕನ್ನಡ, ದಕ್ಷಿಣ ಕನ್ನಡ, ದಾವಣಗೆರೆ, ಉಡುಪಿ, ತುಮಕೂರು, ಚಿತ್ರದುರ್ಗ ಈ ಒಂದು ಜಿಲ್ಲೆಗಳಿಗೆ ಮೊದಲನೇ ಹಂತದಲ್ಲಿ ಹಣ ರಿಲೀಸ್ ಆಗ್ತಾ ಇದೆ. ಸೊ ಈ ಒಂದು ಜಿಲ್ಲೆಗಳಿಗೆ ಹಣ ಬಂದು ತದನಂತರ ನಿಮ್ಮ ಖಾತೆಗಳಿಗೆ ಹಣ ಬರುತ್ತೆ. ಸೊ ಒಟ್ಟಿಗೆ ನಿಮ್ಮ ಖಾತೆಗಳಿಗೆ ಸ್ಪೀಡಾಗಿ ಹಣ ಜಮಾ ಆಗತ್ತಂದ್ರೆ ಆ ರೀತಿ ಇಲ್ಲ, ಮೊದಲು ಹಂತ ಹಂತವಾಗಿ ಜಮಾ ಆಗ್ತದೆ. ಯಾವುದೇ ರೀತಿ ತಾಂತ್ರಿಕ ದೋಷ ಕಂಡು ಬರಲಿಲ್ಲಪ್ಪ ಅಂದ್ರೆ ನಿಮ್ಮ ಖಾತೆಗಳಿಗೆ ಸ್ಪೀಡಾಗಿ ಹಣ ಜಮಾ ಆಗತ್ತೆ. ನಿಮಗೆ ಮೊದಲಾದ್ರೂ ಹೇಳಿದ್ದೀನಿ, ಈಗಾದ್ರೂ ಹೇಳ್ತಾ ಇದ್ದೀನಿ, ಸ್ವತಃ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರೇ ಹೇಳಿದ್ದಾರೆ, ಒಂದು ಕಂತಿನ ಹಣ ಬರ್ಬೇಕಂದ್ರೆ ಸುಮಾರು ಹತ್ತರಿಂದ ಹದಿನೈದು ದಿನ ಬೇಕಾಗುತ್ತೆ ಅಂತ ಹೇಳಿದ್ದಾರೆ. ಅವರೇನಾದರೂ ಸ್ಪೀಡಾಗಿ ಜಮಾ ಮಾಡ್ಲಿಕ್ಕೆ ಟ್ರೈ ಮಾಡಿದ್ರೆ ನಿಮಗೆ ಟೋಟಲಿ ಒಂದು ಹನ್ನೆರಡು ದಿನದ ಒಳಗಾಗಿ ಅಥವಾ ಹತ್ತು ದಿನದ ಒಳಗಾಗಿ ಕ್ಲಿಯರ್ ಮಾಡ್ತಕ್ಕಂತಹ ಸಾಧ್ಯತೆ ಇರುತ್ತೆ. ಆದರೆ ಈಗ ಹತ್ತೊಂಬತ್ತನೇ ಕಂತಿನ ಹಣ ಮಾತ್ರ ಈಗ ಬಿಡುಗಡೆ ಮಾಡ್ತಾ ಇದ್ರೆ ಆದಷ್ಟು ಬೇಗ ಕ್ಲಿಯರ್ ಮಾಡುವಂತಹ ಸಾಧ್ಯತೆ ಇದೆ. ಹಾಗಾದ್ರೆ ಯಾಕಂದ್ರೆ ಇನ್ನೂ ಎರಡು ಕಂತುಗಳು ಬರಬೇಕಲ್ವಾ, ಇಪ್ಪತ್ತು ಇಪ್ಪತ್ತೊಂದು ಕಂತುಗಳು ನಾವು ಮೇ ತಿಂಗಳಲ್ಲಿ ಅದನ್ನು ಪಡ್ಕೊಳ್ಬಹುದು. ಈಗ ಸದ್ಯಕ್ಕೆ ಮೇ ಹಿಡ್ಕೊಂಡು ಮೂರು ಕಂತುಗಳು ನಿಮಗೆ ಮೇ ತಿಂಗಳಲ್ಲಿ ಬರುವಂತಹ ಸಾಧ್ಯತೆ ಇದೆ. ಯಾವುದಾವುದಪ್ಪ ಅಂದ್ರೆ ಹತ್ತೊಂಬತ್ತು, ಇಪ್ಪತ್ತು, ಇಪ್ಪತ್ತೊಂದು ಕಂತುಗಳು. ಓಕೆನಾ? ಇದ್ರ ಬಗ್ಗೆ ನಿಮಗೆ ಕ್ಲಿಯರಿಟಿ ಸಿಕ್ಕಿದೆ ಅಂತ ಅನ್ಕೊಳ್ತೀನಿ. ಈ ಒಂದು ಅಪ್ಡೇಟ್ನ ಪ್ರತಿಯೊಬ್ಬ ಮಹಿಳೆಯರಿಗೆ ಶೇರ್ ಮಾಡೋದನ್ನ ಮರಿಬೇಡಿ. ಸುತ್ತ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಮೊನ್ನೆನೇ ಅಪ್ಡೇಟನ್ನು ಕೊಟ್ಟಿದ್ದಾರೆ. ಈ ಒಂದು ಮೇ ತಿಂಗಳಲ್ಲಿ ನಿಮಗೆ ಆರು ಸಾವಿರ ಹಣ ಬರಲಿದೆ ಅನ್ನುವಂತಹ ಆಶ್ವಾಸನೆಯನ್ನು ಕೂಡ ನೀಡಿದ್ದಾರೆ. ಇಷ್ಟು ಅಪ್ಡೇಟ್ ಸಿಕ್ಕಿದ್ರೆ ನೆಕ್ಸ್ಟ್ ಮಾಹಿತಿ ಸಿಗೋಣ. ಅಲ್ಲಿ ತನಕ ಬಾಯ್ ಬಿಡಿ ಫ್ರೆಂಡ್ಸ್.